ಶಿಡ್ಲಘಟ್ಟ ಸಮಾಚಾರ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ತಾಲೂಕಿನ ಜೆ.ವೆಂಕಟಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಮೆತ್ತನಹಳ್ಳಿ ಗ್ರಾಮದ ಸದಸ್ಯೆ ನಯನ ಎಸ್ ಅವರು ಅಧ್ಯಕ್ಷರಾಗಿ ಚುನಾಯಿತರಾಗಿದ್ದಾರೆ ಅಂತ ಚುನಾವಣಾಧಿಕಾರಿ ರವಿ ಘೋಷಣೆ ಮಾಡಿದ್ದಾರೆ. ಈ ಹಿಂದಿನ ಸಾಲಿನ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರಾದ ಬೈರಸಂದ್ರ ಗ್ರಾಮದ ಶಶಿಕಲಾ ಹಾಗೂ ಮಿತ್ತನಹಳ್ಳಿ ಗ್ರಾಮದ ಸದಸ್ಯೆ ನಯನ ಎಸ್ ಇಬ್ಬರು ನಾಮಪತ್ರ ಸಲ್ಲಿಸಿದರು. ಒಟ್ಟು ಹದಿನೇಳು ಮಂದಿ ಸದಸ್ಯರನ್ನು ಹೊಂದಿರುವ ಪಂಚಾಯಿತಿಯಲ್ಲಿ ಹದಿನಾರು ಮಂದಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು, ಒಬ್ಬ ಜೆಡಿಎಸ್ ಬೆಂಬಲಿತ ಸದಸ್ಯರಿದ್ದು, ನಯನ ಎಸ್ ಅವರಿಗೆ ಹತ್ತು ಮತಗಳು, ಶಶಿಕಲಾ ಅವರಿಗೆ ಏಳು ಮತಗಳು ಬಂದಿದ್ದು, ನಯನ ಎಸ್ ಅವರು ಅಧ್ಯಕ್ಷೆಯಾಗಿ ಚುನಾಯಿತರಾಗಿದ್ದಾರೆ ಅಂತ ಅವರು ಘೋಷಣೆ ಮಾಡಿದ್ರು. ಕಾಂಗ್ರೆಸ್ ಬೆಂಬಲಿತ ಇಬ್ಬರು ಸದಸ್ಯರು ಅಧ್ಯಕ್ಷ ಸ್ಥಾನಕ್ಕಾಗಿ ನಾಮಪತ್ರ ಸಲ್ಲಿಸಿದ್ದರಿಂದ ಪಕ್ಷದ ಸದಸ್ಯರಲ್ಲೇ ಗೊಂದಲ ಉಂಟಾಗಿತ್ತು. ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಅವರು ನಡೆಸಿದ ಸಂಧಾನವು ವಿಫಲವಾದ್ದರಿಂದ ಚುನಾವಣೆ ನಡೆಯಿತು. ನೂತನ ಅಧ್ಯಕ್ಷೆಯನ್ನ ಗ್ರಾಮ ಪಂಚಾಯತ್ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸೇರಿದಂತೆ ಅಭಿಮಾನಿಗಳು ಅಭಿನಂದಿಸಿದರು. ಪಟಾಕಿಗಳನ್ನು ಸಿಡಿಸಿ ಸಿಹಿ ಹಂಚಿಕೆ ಮಾಡಿ ಸಂಭ್ರಮಿಸಿದರು. ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ ಮಾತನಾಡಿ, ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ದುಡಿಯುವವರಿಗೆ ಖಚಿತವಾಗಿ ಸ್ಥಾನಮಾನ ಸಿಗಲಿದೆ. ಇದುವರೆಗೂ ಮೆತ್ತನಹಳ್ಳಿ ಗ್ರಾಮಕ್ಕೆ ಅಧ್ಯಕ್ಷ ಸ್ಥಾನ ಸಿಕ್ಕಿರಲಿಲ್ಲ. ಯುವ ಮುಖಂಡ ಹರೀಶ್ ಅವರ ಪಕ್ಷನಿಷ್ಠೆ ಹಾಗೂ ಪ್ರಾಮಾಣಿಕತೆಗೆ ಸಂದ ಗೌರವ ಇದಾಗಿದೆ. ನೂತನ ಅಧ್ಯಕ್ಷ ಎಲ್ಲ ಸದಸ್ಯರನ್ನ ಒಗ್ಗಟ್ಟಿನಿಂದ ಕಾಣಬೇಕು, ಅಭಿವೃದ್ಧಿಯಲ್ಲಿ ಎಲ್ಲರನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗುವಂತೆ ಸಲಹೆ ಕೊಟ್ಟರು. ಮುಂದಿನ ಡಿಸೆಂಬರ್ ತಿಂಗಳಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ಬರೋದ್ರಿಂದ ಹದಿನೇಳು ಸ್ಥಾನಗಳನ್ನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಸದಸ್ಯರೇ ಪಡೆಯಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಮುಖ್ಯಮಂತ್ರಿ ಬದಲಾವಣೆ ಖಚಿತ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾಗುವ ಮೊದಲು ಆಗಿರುವ ಒಪ್ಪಂದದಂತೆ ಉಪಮುಖ್ಯಮಂತ್ರಿಯಾಗಿರುವ ಡಿಕೆ ಶಿವಕುಮಾರ್ ಅವರು ಶೀಘ್ರವಾಗಿ ಮುಖ್ಯಮಂತ್ರಿಯಾಗುವುದು ಖಚಿತ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡಿಕೆ ಶಿವಕುಮಾರ್ ಅವರ ನಡುವಿನ ಬಾಂಧವ್ಯ ಚೆನ್ನಾಗಿದೆ. ಸಿದ್ದರಾಮಯ್ಯ ಅವರೇ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಲಿದ್ದಾರೆ. ಪಕ್ಷದ ಹೈಕಮಾಂಡ್ ಅಂತಿಮ ತೀರ್ಮಾನ ಮಾಡಲಿದೆ. ಕಾಂಗ್ರೆಸ್ ಸರ್ಕಾರ ಐದು ವರ್ಷಗಳು ಸುಭದ್ರವಾಗಿರುತ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲೂ ಕಾಂಗ್ರೆಸ್ ಸರ್ಕಾರ ಪುನಃ ಅಧಿಕಾರಕ್ಕೆ ಬರಲಿದೆ ಅಂತ ರಾಜೀವ್ ಗೌಡ ಅವರು ವಿಶ್ವಾಸ ವ್ಯಕ್ತಪಡಿಸಿದರು. ಮುಂದಿನ ಚುನಾವಣೆಯಲ್ಲೂ ನನಗೆ ಟಿಕೆಟ್. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ನಾನು ಕಾರಣಾಂತರಗಳಿಂದ ಸೋತಿದ್ದೇನೆ. ಆದರೆ ಕ್ಷೇತ್ರದಿಂದ ಪಲಾಯನ ಮಾಡಿಲ್ಲ. ಕ್ಷೇತ್ರದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರೊಂದಿಗೆ ಇದ್ದೇನೆ. ಅವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಿದ್ದೇನೆ. ಆದರೆ ಕೆಲವರು ಅಧಿಕಾರದ ಆಸೆಗಾಗಿ ಪಕ್ಷಕ್ಕೆ ಬಂದಿರಬಹುದು. ಯಾರು ನಿಷ್ಠೆಯಿಂದ ಪಕ್ಷಕ್ಕಾಗಿ ಕೆಲಸ ಮಾಡ್ತಿದ್ದಾರೆ, ಯಾರು ಅಧಿಕಾರಕ್ಕಾಗಿ ಬಂದಿದ್ದಾರೆ ಅನ್ನೋದನ್ನ ಪಕ್ಷದ ನಾಯಕರು ನಿರ್ಧಾರ ಮಾಡಲಿದ್ದಾರೆ ಎಂದರು.
ವೆಂಕಟಾಪುರ ಗ್ರಾಮ ಪಂಚಾಯಿತಿಯ ಇವತ್ತು ತೆರವಾಗಿದ್ದ ಸ್ಥಾನಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ ಭಗವಂತ ಅವರಿಗೆ ಈ ನಮ್ಮ ಪಂಚಾಯಿತಿ ವೆಂಕಟಾಪುರ ಪಂಚಾಯಿತಿಯ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಏನೇನೆಲ್ಲ ಕೊರ ಅಭಿವೃದ್ಧಿ ಕೊರತೆಗಳಿದೆ ಅವನ್ನೆಲ್ಲವನ್ನು ಆ ಕೊರತೆಗಳನ್ನ ನೀಗಿಸುವಂಥ ಶಕ್ತಿ ಕೊಡಲಿ. ಅವರೊಟ್ಟಿಗೆ ನಾನು ಅವರೊಟ್ಟಿಗೆ ಇದ್ದು ಅವ್ರಿಗೆ ಏನೇ ಒಂದು ಕೆಲಸ ಕಾರ್ಯಗಳು ಮಾಡೋದಕ್ಕೆ ಸಹಕಾರಿ ಸಹಕಾರ ಬೇಕಾದರೂ ಒಟ್ಟಿಗೆ ನಮ್ಮ ಎಲ್ಲ ಸದಸ್ಯರುಗಳು ಒಟ್ಟಿಗೆ ಅವ್ರ ಜೊತೆ ನಾವಿರ್ತೀವಿ. ಇವತ್ತು ಈ ಒಂದು ಅಧ್ಯಕ್ಷರಾಗಿ ಅವ್ರನ್ನ ಆಯ್ಕೆ ಆಗೋದಕ್ಕೆ ನಮ್ಮ ಶ್ರಮಿಸಿದಂಥ ಎಲ್ಲ ನಮ್ಮ ಮುಖಂಡರುಗಳು, ಸದಸ್ಯರುಗಳು ಎಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಿದ್ದೀವಿ. ಇರಲಿ, ಏನೇ ಒಂದು ಸಣ್ಣ ಪುಟ್ಟ ಮನಸ್ತಾಪಗಳು ಬಂದಿದ್ರು ಕೂಡ ಇವತ್ತು ನಮ್ಮ ಅದನ್ನೆಲ್ಲ ಎದುರಿಸಿ ಮೆಟ್ಟು ನಿಂತು ಇವತ್ತು ನಮ್ಮ ನಯನ ಹರೀಶ್ ಅವರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ. ಅವ್ರಿಗೆ ಭಗವಂತ ಶಕ್ತಿ ಕೊಡಲಿ. ಯಾವುದೇ ಥರ ತೊಂದರೆಗಳಿಲ್ಲದೆ ಪಂಚಾಯತಿ ಅಭಿವೃದ್ಧಿ ಕಾರ್ಯಗಳನ್ನ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ಅವರೊಟ್ಟಿಗೆ ನಾನು ಇದ್ದೀನಿ ಅಂತ ಹೇಳ್ತಾ, ಮುಂದೆ ನಮ್ಮ ಇನ್ನೊಂದು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಗಳು ಬರೋದಿದೆ. ಆ ಗ್ರಾಮ ಪಂಚಾಯತಿ ಚುನಾವಣೆಗಳು ನಾವು ಎದುರಿಸ್ಬೇಕಾದ್ರೆ ಈಗ ಏನು ಅಭಿವೃದ್ಧಿ ಕಾರ್ಯ ಕೆಲಸಗಳು ಮಾಡಬೇಕು, ಆ ಕೆಲಸಗಳನ್ನ ಮಾಡಿ ಬರುವಂಥ ಮುಂದಿನ ಚುನಾವಣೆಯಲ್ಲೂ ಕೂಡ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ಅಲ್ಲಿ ಅಭ್ಯರ್ಥಿಗಳು ಹೆಚ್ಚಿಗೆ ಗೆದ್ದು ಕಾಂಗ್ರೆಸ್ ಬೆಂಬಲಿತ ಪಂಚಾಯತಿ ಇದಾಗತ್ತೆ ಅನ್ನೋ ಒಂದು ಭರವಸೆಯಿಂದ ಇವತ್ತು ನಾವು ಒಂದು ಶುಭ ಸಂಕೇತ ಇದು. ನಯನ ಮಹೇಶ್ ಅವರು ಇವತ್ತು ಅಧ್ಯಕ್ಷರಾಗಿದ್ದಾರೆ, ಖಂಡಿತ ಅದನ್ನ ನಡೆಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ, ಧನ್ಯವಾದ.
ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಇಂದಿರಾ, ಕಾಂಗ್ರೆಸ್ ಯುವ ಮುಖಂಡ ಮಿತ್ತನಹಳ್ಳಿ ಹರೀಶ್, ನಾಗೇಶ್, ಸುಗಟೂರು ದೇವರಾಜ್, ಸತೀಶ್, ಕೆಪಿಸಿಸಿ ಸದಸ್ಯ ಎ ಚಿನ್ನಪ್ಪ, ವಿರೂಪಾಕ್ಷಪ್ಪ, ಸುಧಾಕರ್, ಬಿಜ್ಜವಾರ ನಾಗರಾಜ್, ಮಿತ್ತನಹಳ್ಳಿ ಮುನಿ ಆಂಜನಪ್ಪ, ನಾಗನರಸಿಂಹ, ನಾರಾಯಣಸ್ವಾಮಿ, ಶಿವಶಂಕರ್, ಮುತ್ತೂರು ವೆಂಕಟೇಶ್, ಪರಮೇಶಪ್ಪ, ನಾರಾಯಣಸ್ವಾಮಿ, ದ್ಯಾವಪ್ಪ, ನಾಗೇಶ್, ದೇವರಾಜ್, ಶಿವಶಂಕರ್, ತಿರುಪಳ್ಳಪ್ಪ, ಬಳವನಹಳ್ಳಿ ಮೂರ್ತಿ, ಮನು ಮುಂತಾದವರು ಹಾಜರಿದ್ದರು.
ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ದಿನಾಂಕ ಇವತ್ತು ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೊಂದರ ಚುನಾವಣೆ ನಡೆಸಲಾಗಿ ಇಬ್ಬರು ಅಧ್ಯಕ್ಷ ಸ್ಥಾನಕ್ಕೆ ಇಬ್ಬರು ನಾಮಪತ್ರ ಸಲ್ಲಿಸಿದ್ದರು, ನಯನ ಮತ್ತು ಶಶಿಕಲಾ ಅವರು. ನಯನಾಗೆ ಹತ್ತು ಮತಗಳು ಬಿದ್ದು ಇವರು ಅಧಿಕೃತವಾಗಿ ಹೆಚ್ಚು ಮತಗಳು ಬಿದ್ದಿರೋದ್ರಿಂದ ಅವರನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯಾಗಿದ್ದನ್ನು ಘೋಷಿಸಲಾಗಿದೆ.
ಶಶಿಕಲಾ ಅವ್ರಿಗೆ ಎಷ್ಟು?
ಶಶಿಕಲಾ ಅವರಿಗೆ ಏಳು ಮತಗಳು. ಅದರಲ್ಲಿ ನಯ ನಯನರವರಿಗೆ ಹತ್ತು ಮತಗಳು ಬಿದ್ದು, ಶಶಿಕಲಾ ಅವರಿಗೆ ಏಳು ಮತಗಳು ಬಿದ್ದು.
ಸಾಕಷ್ಟು ಗೊಂದಲಗಳಿದಾವೆ ಅನ್ನೋದು ಯಾವ ಥರ ಸರಿಪಡಿಸ್ತೀರಿ ಸರ್? ಸರ್ ತಾಲೂಕಲ್ಲಿ ಆ, ರಾಜೇಗೌಡರು ಮತ್ತು ಪುಟ್ಟರಾಜನವರು ಕೂಡ ಆ, ಇನ್ನೂ ಒಂದಾಗಿಲ್ಲ ಅನ್ನೋಂಥ ಮಾತುಗಳು ಕೇಳಿ ಬರ್ತಿದೆ.
ಈಗ ಕಾಂಗ್ರೆಸ್ ಪಕ್ಷ ಒಂದು ದೊಡ್ಡ ಪಕ್ಷ. ಕಾಂಗ್ರೆಸ್ ಪಕ್ಷಕ್ಕೆ ನೂರಾರು ಜನ ಬರಲಿ, ನೂರಾರು ಜನನು ಕರ್ಕೋಬೇಕು, ಎಲ್ಲರೂ ಅಕ್ಸೆಪ್ಟ್ ಮಾಡ್ಕೋಬೇಕು. ಒಂದು ಚುನಾವಣೆ ಅಂತ ಬಂದು ಎದುರಿಸೋ ಸಂದರ್ಭದಲ್ಲಿ ನಮ್ಗೆ ಹೈಕಮಾಂಡ್ ಇದೆ, ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅಣ್ಣವರಿದ್ದಾರೆ, ಸಿದ್ದರಾಮಯ್ಯನವರಿದ್ದಾರೆ. ಅವರು ಕೊನೆಯಲ್ಲಿ ಏನು ತೀರ್ಮಾನ ತಗೋಬೇಕು ಅದು ತಗೊಂತಾರೆ. ಈಗ ಈ ಜಟ್ ಮೊನ್ನೆ ಎಂ ಪಿ ಎಲೆಕ್ಷನ್ಗಳು ಬಂದು ಎಂ ಪಿ ಎಲೆಕ್ಷನ್ಗಳಲ್ಲೂ ಪರಿಸ್ಥಿತಿ ಹಂಗೆ ಇತ್ತು. ಎಲ್ಲ ಒಗ್ಗೂಡಿ ಎಲೆಕ್ಷನ್ ಚುನಾವಣೆ ಮಾಡಿದ್ದೀವಿ. ಅವರು ಕೂಡ ಕೆಲಸ ಮಾಡ್ತಿದ್ದಾರೆ ಒಟ್ಟಿಗೆ. ಈಗ ಕಾಂಗ್ರೆಸ್ ಪಕ್ಷದಿಂದ ನಾನು ಅಫಿಷಿಯಲ್ ಅಭ್ಯರ್ಥಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ನಮ್ಮ ಹೈಕಮಾಂಡ್ ಸೂಚನೆಯಂತೆ ಎಲೆಕ್ಷನ್ ನಿಂತಿದ್ವಿ. ಕಾರಣಾಂತರಗಳಿಂದ ಸೋಲಾಗಿರ್ಬೋದು. ಚುನಾವಣೆ ಅಂದಮೇಲೆ ಸೋಲು ಗೆಲುವು ಸಹಜ.
ಸೋಲಾಗಿದ್ರೂ ಸಹ ನನ್ನ ಹೇಳ್ತಿದ್ರು ಎಲ್ಲ ಸ ಹಿಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಸೋತಾಗ ಎಲ್ಲರೂ ಕೂಡ ಸುಮ್ಮನೆ ಇರ್ತಾರೆ, ನೀವು ಆದರೂ ಕೂಡ ಒಂದು ದಿನ ಕೂಡ ಸುಮ್ಮನೆ ಇಲ್ಲ, ಯಾವುದೇ ಲೋಕಲ್ ಬಾಡಿ ಎಲೆಕ್ಷನ್ಸ್ ಇರ್ಬೋದು, ಬೇರೆ ಯಾವುದೇ ಚುನಾವಣೆ ಇರ್ಬೋದು, ಎಲ್ಲರಲ್ಲೂ ಭಾಗಿಯಾಗ್ತಿದ್ದೀರಾ ಅಂತ. ನಾವು ಹೆಚ್ಚಿಗೆ ನಮ್ಮವ್ರನ್ನ ಕಾಂಗ್ರೆಸ್ ಪಕ್ಷದಲ್ಲಿರೋಂಥವ್ರನ್ನ ವಿಶೇಷವಾಗಿ ಯಾವುದೇ ಚುನಾವಣೆ ಇರಲಿ, ಸಣ್ಣದಿಂದ ದೊಡ್ಡ ಚುನಾವಣೆ ಬಂದಾಗ ನಾವು ನಮ್ಮ ಪಕ್ಷದಲ್ಲಿರೋಂಥ ಯಾರೇ ಅಭ್ಯರ್ಥಿಗಳಿರಲಿ ಅವ್ರನ್ನ ಗೌರವದಿಂದ ಕಾಣೋದು, ಎಲೆಕ್ಷನ್ನ ಗೆಲ್ಲಿಸೋದು ನಮ್ಮ ಜವಾಬ್ದಾರಿ. ನಾನು ಮಾಡ್ತಿದ್ದೀನಿ. ಮುಂದೆನೂ ಕೂಡ ಈ ಒಂದು ತಾಲೂಕಲ್ಲಿ ಆ ಸೇವೆ ಸಲ್ಲಿಸೋದಕ್ಕೆ ನನ್ನ ಶಕ್ತಿ ಮೀರಿ ಏನೆಲ್ಲ ಕೆಲಸಗಳು ಮಾಡಬೇಕು ಮಾಡ್ತಿದ್ದೀನಿ. ನಮ್ಮ ಹೈಕಮಾಂಡ್ನ ನಾಯಕರುಗಳ ಒಂದು ವಿಶ್ವಾಸ ಕೂಡ ಇದೆ, ಅವರ ಒಂದು ಆಶೀರ್ವಾದ ಕೂಡ ಇದೆ, ಅವರು ಮಾತು ಕೊಟ್ಟಿದ್ದಾರೆ. ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, ಯಾರೇ ಇರಲಿ ಕಾಂಗ್ರೆಸ್ ಅಭ್ಯರ್ಥಿ ಸೋತಿದ್ರೆ, ಆಕ್ಟಿವ್ ಆಗಿದ್ರೆ ಮುಂದಿನ ದಿನಗಳಲ್ಲಿ ಬರುವಂಥ ದಿನಗಳಲ್ಲಿ ಬಿ ಫಾರಂ ಕೂಡ ಅವ್ರಿಗೆ ಕೊಡ್ತಾರೆ, ಅವ್ರಿಗೆ ಅವಕಾಶ ಇರುತ್ತೆ. ನಾನು ಈಗ ಹೇಳ್ತಿದ್ದೆ, ಈಗ ಹರೀಶ್ ಅವ್ರಿಗೆ ಇಲ್ಲಿ ಏನಾಗಿತ್ತು, ಇಲ್ಲಿ ಸತತವಾಗಿ ಗೆದ್ಕೊಂಬಂದಿದ್ರು, ಮತ್ತೆ ಈ ಕು ಆ ಗ್ರಾಮಕ್ಕೆ ಒಂದು ಅವಕಾಶ ಕೊಟ್ಟಿರಲಿಲ್ಲ ಮಿತ್ನಳ್ಳಿಗೆ ಅಂತ. ಮಿತ್ನಳ್ಳಿಗೆ ನೋಡಿ ಇವತ್ತು ಅವಕಾಶ ಬಂತು, ಖಂಡಿತ ಅವಕಾಶ ಅವ್ರಿಗೆ ಕೊಡೋದು. ಯಾ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕಷ್ಟ ಕಾಲದಲ್ಲಿ ನಿಂತಿರ್ತಾರೆ ಪಕ್ಷ ಕಟ್ಟಕ್ಕೆ ಅಂಥವ್ರನ್ನ ಯಾವತ್ತೂ ಮರೆಯಲ್ಲ, ಅಂಥವ್ರಿಗೆ ಫಸ್ಟ್ ಮೊದಲನೇದಾಗಿ ಪ್ರಶಸ್ತಿ ಕೊಟ್ಟಿರ್ತಾರೆ. ಪಕ್ಷ ವಿರೋಧಿ ಕೆಲಸಗಳನ್ನ ಯಾರು ಮಾಡಿರ್ತಾರೆ ಅವ್ರನ್ನ ಅದನ್ನ ಕಳ್ಕೊಬೇಕು ಅನ್ನಂಗಿದ್ರೆ ಪಕ್ಷದಲ್ಲಿ ಕನಿಷ್ಠ ಅಂದ್ರೆ ಒಂದು ಹತ್ತಿಪ್ಪತ್ತು ವರ್ಷ ದುಡಿಬೇಕು. ಅದಾದ ನಂತರನೇ ಪಕ್ಷ ಅವ್ರನ್ನ ಗುರುತಿಸ್ತದೆ. ಬರೀ ಅಧಿಕಾರಕ್ಕೋಸ್ಕರ ಬಂದ್ಬಿಟ್ಟು ನನಗೆ ಇವತ್ತು ಅಧಿಕಾರ ಬೇಕು ಅಂತ ಅಂದ್ಬಿಟ್ಟು ಬರೀ ಅಧಿಕಾರಕ್ಕೋಸ್ಕರ ಬಂದರೆ ಅದು ಖಂಡಿತ ಯಾರೂ ಸಹಿಸಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಆ ಸಿದ್ಧಾಂತನೂ ಇಲ್ಲ. ಪಕ್ಷದಲ್ಲಿ ನಿಯತ್ತ ದುಡಿದು ಪಕ್ಷದಲ್ಲಿ ಗುರುತಿಸಿ ಹೌದು ಇವ್ರು ಲಾಯಲ್ ಅಂತಂದ್ರೆ ಅಂಥವ್ರಿಗೆ ಟಿಕೆಟ್ ಕೂಡ ಕೆಲಸಗಳು ಆಗುತ್ತೆ. ಹಂಗಾಗಿ ಯಾವುದೇ ಥರ ತೊಂದರೆ ಇಲ್ಲ, ಯಾವುದೇ ಥರ ಡೌಟ್ಸು ಬೇಡ. ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಮುಂದಿನ ಚುನಾವಣೆಗಳನ್ನ ಒಟ್ಟಿಗೆ ಎದುರಿಸ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ. ಅದೆಲ್ಲ ಸುಳ್ಳು ಸುಳ್ಳು ಅದು. ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳು ತುಂಬ ಅನ್ಯೋನ್ಯವಾಗಿದ್ದಾರೆ, ಬೇರೆ ಯಾರೋ ಇಲ್ಲ ಸಲ್ಲದ ಆರೋಪಗಳು ಹೊರಿಸ್ತಿದ್ದಾರೆ. ಏನಾಗಿತ್ತು ಅಂತಂದರೆ ಖಂಡಿತ ನಿಜ. ಏನಾಗಿತ್ತು, ಇವತ್ತು ಮುಖ್ಯಮಂತ್ರಿಗಳ ಸ್ಥಾನನ ನಮ್ಮ ಡಿ ಕೆ ಶಿವಕುಮಾರ್ ಅಣ್ಣವರು ಪಕ್ಷ ಕಟ್ಟೋದ್ರಲ್ಲಿ ಎಲ್ಲ ಇಡೀ ಪ್ರತಿಯೊಬ್ಬ ನಾಗರಿಕರಿಗೂ ಗೊತ್ತು, ಪ್ರತಿಯೊಬ್ಬ ಪ್ರಜೆಗೂ ಗೊತ್ತು, ಅವ್ರು ಕಷ್ಟಪಟ್ಟಿದ್ದಾರೆ. ಲಾಸ್ಟ್ ಟೈಮ್ ಮುಖ್ಯಮಂತ್ರಿಗಳ ಸ್ಥಾನ ಅವ್ರು ಕೊಡಬೇಕು ಅಂತ ತೀರ್ಮಾನ ಬಂದಾಗ ನಮ್ಮ ಹೈಕಮಾಂಡ್ ತೀರ್ಮಾನ ತಗೊಂತು, ಆಯಿತು ಫಸ್ಟು ಸಿದ್ದರಾಮಯ್ಯವ್ರು ಆಗಲಿ, ಹಿರಿಯರಿದ್ದಾರೆ, ಆಮೇಲೆ ನಿಮಗೂ ಅವಕಾಶ ಕೊಡ್ತೀವಿ ಅನ್ನೋ ಮಾತನ್ನು ನಮ್ಮ ನಾಯಕರುಗಳು ಹೇಳಿದರು. ಈ ಎರಡೂವರೆ ವರ್ಷ ಆದಮೇಲೆ ಈ ಎರಡೂವರೆ ವರ್ಷ ಆದಮೇಲೆ ನಮ್ಮ ಮುಖ್ಯಮಂತ್ರಿಗಳನ್ನ ಸ್ಥಾನವನ್ನು ಡಿ ಕೆ ಶಿವಕುಮಾರ್ ಅವರು ಖಂಡಿತ ನಮ್ಮ ಸಿದ್ದರಾಮಯ್ಯವ್ರು ಬಿಟ್ಕೊಡ್ತಾರೆ ಅನ್ನೋ ಮಾತು ಕೂಡ ಇದೆ. ಹೈಕಮಾಂಡಲ್ಲಿ ತೀರ್ಮಾನ ಆಗಿದೆ. ಹೈಕಮಾಂಡ್ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡೇ ನಮಗೆ ಏನು ತೀರ್ಮಾನ ಮಾಡ್ತಾರೋ ಅದೇ ತೀರ್ಮಾನ, ಅವ್ರು ಏನು ತೀರ್ಮಾನ ತಗೊಂಡ್ರೆ ಅದಕ್ಕೆಲ್ಲರೂ ಕೂಡ ಬದ್ಧರಾಗಿರ್ತಾರೆ. ಇದರಲ್ಲಿ ಯಾವುದೇ ಊಹಾಪೋಹಗಳಿಗೆ ನಾವು ತಲೆ ಕೊಡೋದು ಬೇಡ.
ಬ- ಭದ್ರಾ.